ಹಾಯ್, ಹಲೋ, ನಮಸ್ಕಾರ. ಇವತ್ತು ಮಕ್ಳಿಗೋಸ್ಕರ ಒಂದು ಡ್ರೈಫ್ರೂಟ್ಸ್ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಸಣ್ಣದಾಗೆ ಕಟ್ ಮಾಡಿರುವಂತಹ ಬಾದಾಮಿ, ಗೋಡಂಬಿ, ವಾಲ್ನಟ್ ಹಾಗೂ ಪಿಸ್ತಾ, ಸ್ವಲ್ಪ ಒಣದ್ರಾಕ್ಷಿ ಮತ್ತು ಅಂಜೂರ, 4ರಿಂದ 5 ಅಂಜೂರ ತೊಗೊಂಡಿದ್ದೀನಿ. ಇಲ್ಲಿ ಫ್ಲಕ್ಸ್ ಸೀಡ್ಸು, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ ಹಾಗೂ ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ.
ಒಂದು ಮಿಕ್ಸಿ ಜಾರ್ಗೆ ಬೀಜ ಬಿಡಿಸಿಟ್ಟಿರುವಂತಹ 15ರಿಂದ 20 ಖರ್ಜೂರ,
ನೆನೆಸಿಟ್ಟಿರೋಂತಹ 5 ಅಂಜೂರ ಎರಡನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ.
ಇದೆರಡು ಮಕ್ಕಳಿಗೆ ಕೊಡೋದ್ರಿಂದ ಇದರಲ್ಲಿ ಹೆಚ್ಚಿನ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆ ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ವಿಟಮಿನ್ ಸಿ ಸಿಗುತ್ತೆ ಹಾಗೂ ಐರನ್ ಅಂಶ ಸಹ ಹೆಚ್ಚಿನದಾಗಿ ಸಿಗುತ್ತೆ. ರಕ್ತಹೀನತೆ ತಡೆಗಟ್ಟುತ್ತೆ ಮಕ್ಕಳಲ್ಲಿ. ಒಂದು ಪ್ಯಾನ್ಗೆ 2ರಿಂದ 3 ಸ್ಪೂನ್ ತುಪ್ಪ ಸ್ವಲ್ಪ ಬಿಸಿ ಆದ ನಂತರ ನಾವು ಈಗಾಗಲೇ ಕಟ್ ಮಾಡ್ಕೊಂಡಿಟ್ಟಿರುವಂತಹ ಬಾದಾಮಿ, ಗೋಡಂಬಿ, ವಾಲ್ನಟ್, ಪಿಸ್ತಾ ಇದೆಲ್ಲನೂ ಹಾಕಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ, ಅಂದರೆ ಹುರ್ಕೊಳ್ಳಿ. ಬಾದಾಮಿ ಮತ್ತು ಗೋಡಂಬಿಯಿಂದ ಮಕ್ಕಳಿಗೆ ದಿನ ಒಂದೊಂದು ಕೊಡೋದ್ರಿಂದ
ಮಕ್ಕಳಿಗೆ ಮೆಮೊರಿ ಪವರ್ ಹೆಚ್ಚಾಗುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ. ಇದರಿಂದ ತುಂಬ ಉಪಯೋಗಗಳಿದೆ ಬಾದಾಮಿ ಮತ್ತು ಗೋಡಂಬಿಯಿಂದ.
ವಾಲ್ನಟ್ ಮತ್ತು ಪಿಸ್ತಾಯಿಂದ, ಅದರಲ್ಲೂ ವಾಲ್ನಟ್ಟಲ್ಲಿ ಒಮೆಗಾ 3 ಇರೋದ್ರಿಂದ ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಹಾಗೂ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗಿರುತ್ತೆ. ಈ ಮತ್ತು ಪಿಸ್ತಾದಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ನೋಡಿ, ಈಗ ಇದು ಕಂದು ಬಣ್ಣ ಬಂದಿದೆ. ಇಷ್ಟು ಹುರಿದ್ರೆ ಸಾಕು. ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ.
ಅದೇ ಪ್ಯಾನಿಗೆ 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ ನಂತರ ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ ಹಾಗೂ ಅಗಸೆ ಬೀಜ ಅಂದರೆ ಫ್ಲಕ್ಸ್ ಸೀಡ್ಸ್ ಇದೆಲ್ಲನೂ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಮೂಳೆಗಳಿಗೆ ಶಕ್ತಿ ಬರುತ್ತೆ. ಇದರಲ್ಲಿ ನಾವು ಚಟ್ನಿ ಪುಡಿ ಸಹ ಮಾಡ್ಬೋದು. ಇದರ ಜೊತೆಗೆ ಒಣಮೆಣಸಿನ್ಕಾಯಿ, ಕೊಬ್ಬರಿ ತುರಿ ಹಾಗೂ ಹುಣಸೆಹಣ್ಣು, ಉಪ್ಪು ಹಾಕಿ ಚಟ್ನಿ ಪುಡಿ ಮಾಡ್ಕೋಬೋದು. ಅನ್ನದ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ. ಅದೇ ಪ್ಯಾನಿಗೆ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ ನಂತರ ನಾನಿಲ್ಲಿ ಸ್ವಲ್ಪ ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಒಣದ್ರಾಕ್ಷಿನೂ ಸಹ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಗುಂಡಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 5ರಿಂದ 10 ಒಣ ದ್ರಾಕ್ಷಿನ ಬಿಸಿನೀರಿನಲ್ಲಿ ನೆನೆ ಹಾಕಿ ಮಕ್ಕಳಿಗೆ ಕೊಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ. ಈಗ ಕೆಮ್ಮು, ಶೀತ, ಜ್ವರ ಇರುವಂಥ ಮಕ್ಕಳಿಗೂ ಸಹ ಒಣದ್ರಾಕ್ಷಿ ಕೊಟ್ಟರೆ ಅದು ತಡೆಗಟ್ಟೋದಕ್ಕೂ ಸಹಾಯ ಮಾಡುತ್ತೆ.
ಹೇರ್ ಗ್ರೋತ್ ಮತ್ತು ಸ್ಕಿನ್ ಗ್ಲೋಯಿಂಗಿಗೆ ಇದು ತುಂಬ ಒಳ್ಳೆಯದು ದ್ರಾಕ್ಷಿ.
ಬೋನ್ಸ್ಗೂ ಶಕ್ತಿ ಕೊಡುತ್ತೆ ಮಕ್ಕಳಿಗೆ. ಸೊ ಇದೊಂಥರ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಇಷ್ಟಾದರೆ ಸಾಕು ಒಣದ್ರಾಕ್ಷಿ. ನೋಡಿ, ಇದು ಒಣದ್ರಾಕ್ಷಿ ಈಗ ಆಗಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ.
ಅದೇ ಬಾಣಲಿಗೆ ನಾವೀಗಾಗಲೇ ರುಬ್ಬಿಟ್ಕೊಂಡಿರೋಂತಹ ಅಂಜೂರ ಮತ್ತು ಖರ್ಜೂರದ ಪೇಸ್ಟನ್ನ ಇದಕ್ಕೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಪ್ಯಾನಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು. ಒಂದು ಮಿಕ್ಸಿ ಜಾರ್ಗೆ ನಾವೀಗಾಗಲೇ ಫ್ರೈ ಮಾಡಿಟ್ಟಿರೋಂತಹ ಡ್ರೈ ಫ್ರೂಟ್ಸ್ನ ಅದರಲ್ಲಿ ಅರ್ಧ ಮಾತ್ರ ನಾನು ತಗೊಂಡು ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಈಗ ಅದೇ ಪ್ಯಾನಿಗೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಖರ್ಜೂರದ ಜೊತೆ, ಖರ್ಜೂರ ಮತ್ತು ಅಂಜೂರದ ಪೇಸ್ಟ್ ಜೊತೆ ಡ್ರೈಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಕುಟ್ಟಿರೋಂತಹ ಏಲಕ್ಕಿ ಪುಡಿ ಸ್ವಲ್ಪ, ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ, ಏಲಕ್ಕಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೌವ್ನ ಸಿಮ್ಮಲ್ಲೇ ಇಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿ ಎಲ್ಲ ಸಾಮಗ್ರಿಗಳು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಸ್ವಲ್ಪ ಆರಿದ ನಂತರ ನಾನಿಲ್ಲಿ ಕೈನಲ್ಲಿ ಚೆನ್ನಾಗಿ ನಾದಿದ್ದೀನಿ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಒತ್ತಿ ಒತ್ತಿ ನಾದಿದ್ದೀನಿ.
ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋತಾ ಇದ್ದೀನಿ. ಉಂಡೆನಾದರೂ ಮಾಡ್ಕೋಬೋದು ಅಥವಾ ತಟ್ಟೆನಲ್ಲಿ ತಟ್ಟಿ ಮಿಠಾಯಿ ರೀತಿ ಕಟ್ಟಾದರೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ.
ಈ ಡ್ರೈಫ್ರೂಟ್ಸ್ ಉಂಡೆನ ಪ್ರತಿದಿನ ಮಕ್ಕಳಿಗೆ ಕೊಡ್ತಾ ಬಂದರೆ ಮಕ್ಕಳಲ್ಲಿ ಆ್ಯಕ್ಟಿವ್ನೆಸ್ ಹೆಚ್ಚಾಗುತ್ತೆ ಮತ್ತು ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ಇದೊಂಥರ ಇಮ್ಯುನಿಟಿ ಬೂಸ್ಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ಮತ್ತು ಒಮೆಗಾ 3 ವಿಟಮಿನ್ ಸಿ ಇರೋದ್ರಿಂದ ದೊಡ್ಡೋರು ಸಹ ಇದನ್ನು ತಗೋಬೋದು. ಕೂದಲಿಗೆ ಮತ್ತು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಮತ್ತು ದೊಡ್ಡೋರಿಗೂ ಶಕ್ತಿ ಬರುತ್ತೆ ಇದನ್ನು ತಿಂದರೆ. ಪ್ರತಿದಿನ ಒಂದೊಂದು ತಿಂತಾ ಬಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಈ ಥರ ಒಂದೊಂದು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿದ್ದೀನಿ.
ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಒಂದು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲ್ನ. Thanks for watching.